ನಮಗೆ ಮೂರು ಮಿತ್ರರು: ಪ್ರೀತಿಸುವವ ಒಬ್ಬ, ದ್ವೇಷಿಸುವವ ಒಬ್ಬ ಮತ್ತು ನಮ್ಮನ್ನು ಕಡೆಗಣಿಸುವವ ಇನ್ನೊಬ್ಬ. ಪ್ರೀತಿಸುವವ ಪ್ರೀತಿ ಕಲಿಸಿದ, ದ್ವೇಷಿಸುವವ ಎಚ್ಚರವಿರಲು ಕಲಿಸಿದ, ಕಡೆಗಣಿಸಿದವ ಸ್ವಾವಲಂಬನೆ ಕಲಿಸಿದ. ಈ ಮೂವರನ್ನು ನಾವು ಸದಾಕಾಲ ಗೌರವಿಸಬೇಕು. ಜಗತ್ತಿನಲ್ಲಿ ಮೋಸಕ್ಕೆ ಬೆಲೆ ಜಾಸ್ತಿ, ನಿಯತ್ತಾಗಿ ಇರೋರಿಗೆ ನೋವು ಜಾಸ್ತಿ. ಮನುಷ್ಯ ಎಷ್ಟೇ ಕೆಂಪಗಿದ್ದರೂ ಅವನ ನೆರಳು ಕಪ್ಪಗೆ ಇರ್ತದೆ. ನಾನು ಶ್ರೇಷ್ಠ ಅನ್ನೋದು ಆತ್ಮವಿಶ್ವಾಸ, ನಾನೇ ಶ್ರೇಷ್ಠ ಅನ್ನೋದು ಅಹಂಕಾರ. ತಿಳುವಳಿಕೆ ಎಷ್ಟು ಹೇಳಬೇಕು ಅಷ್ಟೇ ಹೇಳಿ, ಕೇಳದಿದ್ರೆ ಬಿಟ್ಟು ಬಿಡಿ, ಅವರೇ ತಿಳ್ಕೊಳ್ತಾರೆ. ಏಟು ಬಿದ್ದರೆ ತಾನೇ ಯಾರಿಗಾದ್ರೂ ನೋವಿನ ಬೆಲೆ ತಿಳಿಯುವುದು. ಬಯಸಿದ್ದು ಸಿಗಬೇಕಾದ್ರೆ ಯೋಗವಿರಬೇಕು, ಸಿಕ್ಕಿದ್ದು ಉಳಿಸಿಕೊಳ್ಳಲು ಯೋಗ್ಯತೆ ಇರಬೇಕು. ಯಾರಾದ್ರೂ ನಿಮ್ಮೊಡನೆ ಮುನಿಸಿಕೊಂಡ್ರೆ ತಪ್ಪು ತಿಳಿಯಬೇಡಿ, ಯಾಕಂದ್ರೆ ಆ ಮುನಿಸಲ್ಲಿ ನನ್ನವರು ಎನ್ನುವ ಸುಂದರ ಭಾವವಿರ್ತದೆ. ಕರೆಯದವರ ಮನೆಗೆ ಊಟಕ್ಕೆ ಹೋಗ್ಬೇಡ, ಕರುಣೆ ಇಲ್ಲದವರ ಹತ್ತಿರ ಕಷ್ಟವನ್ನ ಹೇಳಬೇಡ. ಜಾತಕ ನೋಡಿ ನಿನ್ನ ಭವಿಷ್ಯ ನಿರ್ಧರಿಸಲು ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ನೀನು ಮನಸ್ಸು ಮಾಡಿದ್ರೆ ನಿನ್ನ ಭವಿಷ್ಯ ನೀನೇ ಬರೆದುಕೊಳ್ಳುವೆ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದ್ರೆ ಸಾವಿಲ್ಲ. ಭಗವದ್ಗೀತೆ. ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದ್ರೆ ನೆಮ್ಮದಿ ಇಲ್ಲ. ಇವತ್ತಿನ ಮನುಷ್ಯರಲ್ಲಿ ಎಲ್ಲವೂ ಇದೆ, ಆದ್ರೆ ಶಾಂತಿ ಇಲ್ಲ. ನಿಜವಾದ ಸಂಬಂಧ ಹೃದಯದಿಂದ ಆಗ್ಬೇಕೇ ಹೊರತು ಅವಶ್ಯಕತೆಗಳಿಂದಲ್ಲ. ಬೇರೆಯವರ ಹೇಳಿಕೆ ಮಾತಿಂದ ನಿನ್ನವರನ್ನ ಕಳೆದುಕೊಳ್ಬೇಡ. ತೊಂದರೆ ಕೊಟ್ಟವರನ್ನ ಮರೆತಷ್ಟು ಒಳ್ಳೆಯದು. ತೊಂದರೆಯಲ್ಲಿ ಜೊತೆಯಾಗಿದ್ದವರನ್ನು ಮರೆಯದೇ ಇದ್ದಷ್ಟು ಒಳ್ಳೆಯದು. ನಿನ್ನ ಸಮಸ್ಯೆ ಸಮಸ್ಯೆನೇ ಅಲ್ಲ, ನೀನು ತೆಗೆದುಕೊಳ್ಳುವ ನಿರ್ಧಾರಗಳೇ ಸಮಸ್ಯೆ. ಚಳಿಗಾಲದಲ್ಲಿ ಯಾವ ಸೂರ್ಯನ ನಿರೀಕ್ಷೆ ಇರುತ್ತದೆಯೋ ಅದೇ ಸೂರ್ಯನಿಗೆ ಬೇಸಿಗೆಗಾಲದಲ್ಲಿ ತಿರಸ್ಕಾರವೂ ಇರ್ತದೆ. ಹಾಗೆಯೇ ನಿಮಗೆ.